ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಕಾಂಗ್ರೆಸ್ ಸಮಿತಿ ಮೊನ್ನೆ ಪತ್ರಿಕಾಗೋಷ್ಠಿಯ ಉದ್ದೇಶಿಸಿ ಮಾತನಾಡ್ತಕ್ಕಂಥ ಭಾಜಪದ ಅಧ್ಯಕ್ಷರಿಗೆ ಒಂದು ಕಿವಿಮಾತನ್ನು ಹೇಳಕ್ಕೆ ನಾನು ಬಯಸ್ತೇನೆ. ಈ ಜಿಲ್ಲೆಯಲ್ಲಿ ಪರಿಹಾರ ಬಂದಿಲ್ಲ ಅನ್ನುವಂಥದ್ದನ್ನು ಬಹಳ ಗಂಭೀರ ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ಈ ಆರೋಪ ನಗೆಪಾಟಲಿಗೀಡಾಗ್ತಾರಂತ ನಾನು ಇದನ್ನು ಭಾವಿಸ್ತೇನೆ. ಯಾಕಂದರೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಂದು ಮಾತನಾಡಬೇಕಾದ್ರೆ ಏನೋ ವಿಚಾರಗಳಿವೆ, ಸತ್ಯಕ್ಕೆ ಸಮೀಪ ಇರತಕ್ಕಂಥ ವಿಚಾರವನ್ನು ಮಾತನಾಡಬೇಕಾಗ್ತದೆ. ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈ ರಾಜ್ಯಕ್ಕೆ ಪರಿಹಾರವನ್ನು ಐದುನೂರ ಎಂಬತ್ತು ಕೋಟಿ ರೂಪಾಯಿಯನ್ನು ಐದುನೂರ ಎಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇವರು ಏನೂ ಬಿಡುಗಡೆ ಮಾಡಿಲ್ಲ ಅಂತ ಸುಳ್ಳು ಆರೋಪಗಳನ್ನು ಮಾಡಿ ಜನರಿಗೆ ಇಲ್ಲದ ಸಲ್ಲದ ಸುಳ್ಳನ್ನು ಹೇಳಿ ತಮ್ಮ ಸ್ಥಾನಕ್ಕೆ ತಾವೇ ಏನಪ್ಪಾ ಅಂತಂದ್ರೆ ಒಂದು ಅಪಮಾನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಲ್ಲಿ ಒಂದು ವಿನಂತಿ ಮಾಡ್ತೀನಿ, ಈ ಪಕ್ಷದಲ್ಲಿ ನಿಮ್ಮ ಪಕ್ಷದಲ್ಲಿ ದಿನನಿತ್ಯ ಎದ್ದ ತಕ್ಷಣ ನಿಮ್ಮದೇ ಶಾಸಕರು ಭ್ರಷ್ಟಾಚಾರದ ಆರೋಪಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಕಡೆ ನೀವು ಹೆಚ್ಚು ಗಮನ ಕೊಟ್ಟರೆ ಬಹಳ ಸೂಕ್ತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮಾತಾಡ್ತೀನಿ.
ಎಷ್ಟು ಎಷ್ಟು ಬಿಡುಗಡೆ ಮಾಡ್ಯಾರ?
ಐದು ನೂರ ಎಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ರಾಜ್ಯ ಸರ್ಕಾರ.
ಅಲ್ಲ, ಅವರು ಬಿಡುಗಡೆ ಮಾಡಿಲ್ಲ ಅಂತೀರಿ, ಅವ್ರು ಅಂತಾರ ನೀವು ಬಿಡುಗಡೆ ಮಾಡ್ಯಾರ ಅಂತೀರಿ.
ಹಾಂ ಹ್ಞೂ ಹಾಂ ದಾಖಲೆ ಇದೆ ಸರ್.
ನಿಂಬಲ್ಲೂ ಎವಿಡೆನ್ಸ್ ಇಲ್ಲ, ನೀವು ದಾಖಲಾತಿ ತೋರಿಸ್ತಾ ಇಲ್ಲ, ಅವರು ದಾಖಲಾತಿ ತೋರಿಸ್ತಾರ.
ಹಾಂ ಸರ್, ದಾಖಲೆ ಕೊಡ್ತೇವೆ ಸರ್, ತಮಗೆ ದಾಖಲೆ ಕೊಡ್ತೇವೆ.
ಬಿಡುಗಡೆ ಮಾಡಲಾರ್ದ ದಾಖಲೆ ನಂಗೆ ಯಾರು ನಂಬುನು?
ಐ
ಮತ್ತೆ ನಾವು ಡಿ ಸಿ ಅವ್ರಿಗೆ ಕೇಳಬೇಕು, ಅವರು ಡಿ ಸಿ ಅವರು.
ಐದುನೂರ ಎಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ S D R S D R F ಮತ್ತು ಎನ್ ಡಿ ಆರ್ ಎಫ್ ಬಂದು ಮೂರ್ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಸಮಥಿಂಗ್ ಅಮೌಂಟ್ ಈಗ ರಾಜ್ಯ ಸರ್ಕಾರ ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ಬಂದಿದೆ.
ಹ್ಞೂ
ಹೆಚ್ಚುವರಿಯಾಗಿ ಎರಡು ನೂರ ನಲವತ್ತೇಳು ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಕೊಟ್ಟಿದೆ ನಮಗೆ. ಇದೆಲ್ಲ ಕೂಡ ಐದುನೂರ ಎಂಬತ್ತು ಪಾಯಿಂಟ್ ಎಂಬತ್ತೆಂಟು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ನಮ್ಮ ಆಲ್ರೆಡಿ ಏನಪ್ಪ ಡಿ ಬಿ ಟಿ ಮೂಲಕ ರೈತರಿಗೆ ಹಣ ಜಮಾವಣೆ ಆಗಿದೆ ಈ ದುಡ್ಡು.
ಹ್ಞೂ ಅಧಿಕೃತ ಅಧಿಕೃತ ಮಾಹಿತಿ ಏನಾದರೂ ಇದ್ರೆ
ಯಾಕೆ ಅಧಿಕೃತ ಮಾಹಿತಿ ಇದೆಯಾ ಸರ್ ನನ್ನ ಕಡೆ? ನಾ ಟಿಪ್ಪಣಿ ಇದೆ ನನ್ನ ಕಡೆ, ತರ್ಸ್ಕೊಂಡು ಹಾಕಿ ಹಾಕ್ತೀನಿ ಸರ್,
ಅದು ನಮ್ಮ ವಾಟ್ಸಪ್ಪಿಗೆ ಹಾಕಿ.
ಈಗ ಜಿಲ್ಲಾ
ಸದ್ಯ ಹಾಕ್ತೀನಿ.
ಯಾಕಂದ್ರೆ ಪ್ರೆಸ್ ನೋಟಿಗೆ ನೀವು ಪ್ರೆಸ್ ಮೀಟ್ ಮಾಡಾಕತ್ತೀರ
ಜಿಲ್ಲಾಧ್ಯಕ್ಷಗೆ
ಹೌದು ಸರ್, ಆಯ್ತು ಸರಿ ಸರ್.
ಅಂದ್ರೆ ಪ್ರೆಸ್ ನೋಟಿಗೆ ಅದನ್ನ ಸಾಕ್ಷಿ ಸಮೇತ ಕೊಡ್ಬೇಕಾಗ್ತದೆ.
ಈಗ ಆಲ್ರೆಡಿ ನಿಮ್ಗೆ ತೋರಿಸಿನೂ ಬಿಡ್ತೀನಿ.
ಈಗ ಒಂದು ಜಿಲ್ಲಾಧ್ಯಕ್ಷಗೆ ಈಗ ಮೂರು ತಿಂಗಳಿಂದ ಹೋರಾಟ ನಡೀತಾ ಇದೆ ಮೆಡಿಕಲ್ ಕಾಲೇಜಿಗೆ. ಆ ವಿಷಯ ಉತ್ತರ ಏನು?
ಇಲ್ಲ ಇಲ್ಲ, ನಮ್ಮಲ್ಲಿ ಸಚಿವರು ಈಗಾಗಲೇ ತಮ್ಗೆ ಗೊತ್ತಿರುವಂಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಬೇಡಿಕೆ ಇದೆ, ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಅಂದರೆ ಸರ್ಕಾರ ರಂಗದ ಒಂದು ಕಾಲೇಜ್ ಆಗೋದಕ್ಕೆ ನಮ್ಮ ಬೆಂಬಲ ಇದೆ. ನಿಮ್ಮ ಬೇಡಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರೋಣ, ನಾವು ನಮ್ಮ ಜೊತೆಗೆ ಬನ್ನಿ ಅಂತೇಳಿ ಕರ್ಕೊಂಡೋಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಿ ಅವ್ರ ಮನವಿಯನ್ನು ಪರಿಶೀಲನೆ ಮಾಡೋದು.
ಹೋರಾಟಗಾರರು ಇನ್ಸಲ್ಟ್ ಮಾಡಿ ಕಳಿಸ್ಯಾರ ಸಿ ಎಂ ಅವರು.
ಇನ್ಸಲ್ಟ್ ಏನು ಮಾಡಿಲ್ಲ ಸರ್, ನೋಡ್ತೀನಿ ಒಂದು
ನಿನ್ನೆ ಯತ್ನಾಳ್ ಅವರು ಹೇಳಿದ್ದಾರೆ, ಬೈದು ಕಳಿಸಿದ್ದಾರೆ ಅಂತೇಳಿ ಹೇಳಿದ್ದಾರೆ.
ಅಲ್ಲ, ಒಂದ್ ಸೆಕೆಂಡು ಅಧ್ಯಕ್ಷರೇ.
ನಿಮ್ಮ ಪಕ್ಷದ ನಿಲುವೇನು ಅಂದರೆ ಅದನ್ನೇನು ನಿಮ್ಮ ಪಕ್ಷ ಅದನ್ನ ಪಿ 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 ಪರನೋ ಅಥವಾ ಸರ್ಕಾರದ ಸರ್ಕಾರಿ ಕಾಲೇಜ್ ಪರನೋ, ಇದನ್ನು
ಓ ಹ್ಞೂ
ಸಾರ್ವಜನಿಕ ಸಾರ್ವಜನಿಕರಿಗೆ ಹೆಚ್ಚು ಅನುಕೂಲ ಆಗೋದು ಸರ್ಕಾರಿ ಕಾಲೇಜ್ ಆಗೋದ್ರಿಂದ ಇದೆ ಅಂತ ತಿಳ್ಕೊಂಡು ನಾವು ಸಹ ಸಾರ್ವಜನಿಕರಿಗೆ ಒಳ್ಳೆಯ ನೌಕರಿ ಮಾಡಬೇಕು ಅನ್ನೋದೇ ನಮ್ಮ ಸರ್ಕಾರದ ನಿಲುವು, ನಮ್ಮ ಪಕ್ಷದ ನಮ್ಮ ಪಕ್ಷದ ಜಿಲ್ಲೆಯ ಪಕ್ಷದ ನಿಲುವು.
ಸ್ಪಷ್ಟಪಡಿಸಿ ಸರ್. ನೀವು ಏನಾದ್ರು ಸಿ ಎಮ್ಗೆ ಈ ಬಗ್ಗೆ ಎಷ್ಟು ಮೂರು ತಿಂಗಳಾತಲ್ಲ, ನೀವು ಸಿ ಎಂ ಮೇಲೆ ಸರ್ಕಾರದ ಮೇಲೆ ಒತ್ತಡ ಹೇರಿದ್ರ?
ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರೇ ಇದನ್ನ ಅವ್ರಿಗೆಲ್ಲ
ಅಲ್ಲ, ಪಕ್ಷದ ಅಧ್ಯಕ್ಷರಾಗಿ ನೀವೇನು ಮಾಡಿದ್ರಿ?
ಪಕ್ಷದ ಅಧ್ಯಕ್ಷರಾಗಿ ನಾನು ಅವ್ರಿಗೆ ಇನ್ನೂ ಪತ್ರ ಬರೆದಿಲ್ಲ, ನಾಳೆ ಹೋಗ್ತಾ ಇದ್ದೀವಿ, ಅವ್ರಿಗೆ ನಾವು ಒಂದು ಲೆಟರ್ ಕೊಟ್ಟು ಮನವಿ ಮಾಡ್ತೀವಿ, ಸರ್ಕಾರದ ಕಾಲೇಜನ್ನೇ ಮಾಡ್ರಿ ಅಂತ ಮಾಡ್ತೀವಿ.
ಏನಂತ ಮಾಡ್ತೀರಿ ಸರ್?
ಅಲ್ರಿ, ನಿಮ್ ಪಕ್ಷದ ಸಚಿವರೇ ರೊಕ್ಕ ಕೊಟ್ಟಕಿಂದ ಅಲ್ಲಿ ಪ್ರತಿಭಟನೆ ಮಾಡಕ್ ಹಚ್ಚಾರ ಅಂತಾರಲ್ಲ,
ಅವ್ರು ಆರೋಪ ಮಾಡ್ತಾರೆ ಸರ್, ಸುಳ್ಳು ಆರೋಪ ಮಾಡ್ತಾರೆ ಸಚಿವ.
ನೀವ್ ಏನ್ ಹೇಳ್ತೀರಿ ಅದಕ್ಕೆ?
ಏ ಇಲ್ಲ, ಮಾಡಿಲ್ಲ, ಯಾರೂ ಅವ್ರಿಗೆ ಬೆಂಬಲ ಮಾಡಿಲ್ಲ. ನಮ್ಮ ಸಚಿವರು ಇರುವರು ಸಚಿವರು ಸರ್ಕಾರದ ನಿರ್ಧಾರಕ್ಕೆ ಬದ್ಧರಾಗಿರ್ತಾರೆ. ಅವ್ರಿಗೆ ಯಾರಿಗೂ ಹೋರಾಟ ಮಾಡೋರಿಗೆ ಯಾರೋ ಸಚಿವರು ಬೆಂಬಲ ಮಾಡಿಲ್ಲ.
ಅಲ್ಲ, ರೊಕ್ಕ ಕೊಟ್ಕಿಂದ ಕುಣ್ಸ್ಯಾರ ಅವ್ರಿಗೆ ಅಂತ ಹೇಳಿದಾರ.
ಹೇಳ್ತಾ ಆರೋಪ ಮಾಡ್ತಾರೆ ಮತ್ತು ವಿರೋಧ ಸರ್.
ಅಧ್ಯಕ್ಷರೇ, ಒಂದು ಪ್ರಶ್ನೆ, ಇದು ನಾರ್ಮಲ್ ಆಗಿ ಯಾರಿಗೂ ಕೂಡ ಇದು ಆಗುತ್ತೆ. ಸಮಸ್ಯೆ ಏನಿದೆ? ಪಿ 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 ಮಾಡಲ್ಲ ಯಾಕೆ ಮಾಡಕತ್ತೀರಿ? ಸರ್ಕಾರಿ ಮಾಡ್ಲಕ್ಕ ಏನು ಸಮಸ್ಯೆ ಇದೆ? ಅದನ್ನು ಒಂಚೂರು ಸ್ಪಷ್ಟೀಕರಣ ತಗೊಳ್ಳಲ್ಲ ನೀವು.
ಇಲ್ಲ, ನಿರ್ಧಾರ
ನೀವು ಸ ನೀವು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ಅದು ಯಾರೋ ಸುಮ್ಮನೆ ಕೂತ್ಬಿಟ್ಟಿದಾರೋ ಹೊರ.
ಏನಿಲ್ಲ ರೀ, ಅದು ಸರ್ಕಾರಿ ಕಾಲೇಜ್ ಮಾಡಿದ್ರೆ ಇಲ್ಲಿ ಭಾಗದ ಜನರಿಗೆ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಕಿಶಿಂದ್ರೆ ಶಾಸಕರುಗಳು ಸಹ ಹೇಳಿದಾರ, ಸಚಿವರು ಹೇಳಿದಾರ, ನಾವು ಪಕ್ಷದ ನಿಲುವು ಅದೇ ಇದೆ.
ಹಾ
ಅಲ್ರಿ, ಈಗ ನಿಮ್ ನಿಮ್ಮ ಮುಖ್ಯಮಂತ್ರಿಗಳು ಭರವಸೆ ಕೊಡ್ಬೋದಾಗಿತ್ತಲ್ಲ, ನಾವು ಮಾಡ್ತೀವಿ ಅಂತ. ನಿಯೋಗ ಒಯ್ದಿದ್ರ ಸಚಿವರ ಸಚಿವರ ನೇತೃತ್ವದಲ್ಲಿ ನಿಯೋಗ ಹೋಗಿತ್ತು. ಮುಖ್ಯಮಂತ್ರಿಗಳು ನೀವು ಹೇಳಿದ್ರಲ್ಲ, ಅವ್ರು ಹೇಳ್ಬೇಕಾಗಿತ್ತು ಅಂತೇಳಿ ಭರವಸೆ ಕೊಟ್ಟಿದ್ರೆ ಹೇಳ್ತಿದೀವಿ ಅಂತ ಅವ್ರದ್ದು.
ಅಲ್ಲ, ಪ್ರಾ ಪ್ರಾರಂಭದ ಹಂತದಲ್ಲಿ ಅದು ಪಿ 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 ಮಾಡೆಲ್ ಬಿಜಾಪುರದಲ್ಲಿ ಕಾ ಮಾಡ್ಬೇಕಂತೇಳಿ ಸರ್ಕಾರ ನಿರ್ಧಾರ ಮಾಡಿ ಮಾಡಿದಾರಂತೇಳಿ ಇವ್ರು ಸ್ಟ್ರೈಕಿಗೆ ಕೂತಿದ್ದಾರೆ. ಅದನ್ನು ಕೈ ಬಿಟ್ಟು ಅದು ಸಂಪೂರ್ಣ ಸರ್ಕಾರಿ ಮಾಡ್ರಿ ಅಂತ ಮನವಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡಿ ಮಾಡೋ ಮಾತು ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ ಅಂತ ಅವ್ರದ್ದು ಮಾತು ಕೊಟ್ಟಿಲ್ಲ.
ಸಚಿವ ಪರಿಶೀಲನೆ ಮಾಡೋದು ಬರೆದಿದ್ದಾರಲ್ಲ ಸರ,
ಅವ್ರು ಹೇಳಿರೋದು, ಅವರು ನಾವು ಪಿ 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 ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಅಷ್ಟೇ ಹೇಳಿರೋದು. ನಾವು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರೆ ಹೇಳ್ತಿದ್ದೀವಿ.
ಪರಿಶೀಲನೆ ಮಾಡೋದಂತಂದ್ರೆ ಮತ್ತೆ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ತಿಳಿಸ್ತೇವೆ ಅಂತ ಹೇಳಿದಾರೆ ಅಷ್ಟೇ.
ಅಲ್ಲ ಸರ್, ಸರ್ ಈಗ ನಿಮ್ಮವರೇ
ಮತ್ ನೀವು ಮೂರ್ ತಿಂಗಳವರೆಗೆ ಒಂದು ಹೋರಾಟ ತೆಗೆದುಕೊಂಡು ಹೋಗ್ತೀರಿ ಅಂದ್ರೆ ಸ್ಪಂದನೆ ಇಲ್ಲ ಅಂತ ಅರ್ಥ ಇದೆ.
ನಿಮ್ಮ
ಸ್ಪಂದಿಸ್ತಾರೆ.
ಅಲ್ಲ, ಈಗ ನಿಮ್ ಡಿ ಕೆ she ಉಪಮುಖ್ಯಮಂತ್ರಿಗಳೇ ಬಂದು ಹೇಳ್ತಾರಲ್ರಿ, ಅವ್ರೇ ಇಲ್ಲ ಪಿ ಪಿ ಪಿನೇ ಹಣ ಇಲ್ಲ ನಮ್ಮ ಹತ್ರ, ಪಿ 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 ಮಾಡ್ತೀವಿ ಅಂತ ಅವ್ರ ಆತ್ಮಹತ್ಯೆ ಹೇಳ್ತಾರೆ.
ನಿಮ್ಮವರು ಎರಡು ಜನ ಸಚಿವರು
ಹೌದು ಹೌದು ಹೇಳಿದ್ರು.
ಒಬ್ಬ ಅದೇ ಒಬ್ರಿಗೊಬ್ರು ಏನ್ ತಾಳ ಇಲ್ಲ ಮೇಳ ಇಲ್ಲ ಅಂತ ಇದು.
ಅದ್ರ ಮೇಲೆ ಈ ಹೋರಾಟ ಆದ ಬಳಕೆ, ಅದು ಆದ ಬಳಕೆ ಇದೆಲ್ಲ ಅದು ಆದ ಬಳಕೆ ಬಂದಾಗ
ಈಗ ಅಧ್ಯಕ್ಷ
ಸರ್ಕಾರ ಸರ್ಕಾರ ಲಾಬಿಂಗ್
ಹೇಳೋದ್ ಬಳಕೆ ಇದು ಸ್ಟ್ರೈಕ್ ಆಗಿಬಿಟ್ಟಿದೆ.
ಈಗ ನಿಮ್ಮಲ್ಲಿರೋ ದ್ವಂದ್ವವನ್ನು ಒಪ್ಕೋತಿರೋ ಡಿ ಕೆ she Shivakumar ಅವರು ಹಂಗ
ಮಾಡಿದೆ ಅಂತ.
ದ್ವಂದ್ವ ಅನ್ನೋದು ಒಪ್ಲೇಬೇಕ್ರಿ.
ಹೇಳ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಹಿಂಗ್ ಹೇಳ್ತಾರೆ, ಬಿಜೆಪಿ ನಾಯಕರು ಇವರೇ ರೊಕ್ಕ ಕೊಟ್ಕೊಂಡು ಅಂತಾರೆ. ಆ ಕಡೆ ನೋಡಿದ್ರೆ ಸಿ ಎಂ ಅವರು ಭರವಸೆ ಕೊಡಲ್ಲ ಅಂತ. ಹೌದಲ್ಲ?
ಭರವಸೆ ಕೊಡಲ್ಲ ಅಂತ ಹೇಳಿಲ್ಲ ಅವರು, ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಭರವಸೆ ಕೊಡಲ್ಲ ಅಂತ ಹೇಳಿಲ್ಲ, ಪರಿಶೀಲನೆ ಮಾಡ್ತೇವೆ. ಪಿ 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 ಬಿಟ್ಟು ಸರ್ಕಾರದೇ ಅದನ್ನು ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದಾರಂತೆ. ಅದಕ್ಕೆ ನೋಟು ಹಾಕಿದಾರೆ ಅಂತ ಹೇಳಿ ನಮಗೆ ಬಂದ ಮಾಹಿತಿ ಸರ್.
ಅಧ್ಯಕ್ಷರೇ, ನಮ್ಮ ಮಾತಿಗೆ ನೀವು ಅನ್ನತನ ಹೇಳೇ ಇಲ್ಲ.
ಹೇಳಿ.
ಸಮಸ್ಯೆ ಏನಿದೆ ಇಷ್ಟೇ, ಭಾಳ ಉದ್ದಿಲ್ರಿ ಪ್ರಶ್ನೆ.
ಅದೇ ಸಮಸ್ಯೆ ಸಮಸ್ಯೆ ಅಂದ್ರೆ ಕೆಲವೊಂದು
ನಿಮಗೆ ನಿಮಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಸಮಸ್ಯೆ ಏನಿದೆ? ನಿಮ್ಮ ನಿಮ್ಮ ಅಭಿಪ್ರಾಯ, ನೀವು ಜಿಲ್ಲಾ ಅಧ್ಯಕ್ಷರಾಗಿ ಒಂದು ಸ್ಪಷ್ಟೀಕರಣ ಕೊಟ್ಬಿಡಿ.
ಸಮಸ್ಯೆ ನನ್ನ ತಿಳಿದ ಮಟ್ಟಿಗೆ ಸಮಸ್ಯೆ ಏನೂ ಇರ್ಲಿಕ್ಕಿಲ್ಲ.
ಹಾ
ಏನಾದರೂ ಆರ್ಥಿಕ, ಒನ್ ಮಿನಿಟ್ ನಾನು ಕ್ಲಿಯರ್ ಮಾಡ್ತೀನಿ.
ಹಾ ಎಸ್ do it.
ಆರ್ಥಿಕ ತೊಂದರೆ ಆಗಬಾರ್ದು. ಒಂದು ಕೆಲಸ ಪ್ರಾರಂಭ ಮಾಡಿದ್ಮೇಲೆ ನಿಗದಿತ ಅವಧಿಯಲ್ಲಿ ಮುಗಿಬೇಕು. ನಮ್ಮೊಂದಿಗೆ ಪಿ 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 ಅಂದರೆ ಸಾರ್ವಜನಿಕರ ಒಂದು ಸಹಕಾರವನ್ನು ಪಡ್ಕೊಂಡು ಇದನ್ನು ಮಾಡೋಣ ಅಂತಕ್ಕಂಥ ಒಂದು ಆಲೋಚನೆ ಮೊದಲಿತ್ತು. ಇವತ್ತು ಜಿಲ್ಲೆಯಲ್ಲಿ ಅದಕ್ಕೆ ಬಹಳಷ್ಟು ವಿರೋಧ ಬಂದ ಮೇಲೆ ಅದನ್ನು ಮತ್ತೆ ಪರಿಶೀಲನೆ ಮಾಡಿ ನಿರ್ಧಾರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇದು ನಿರ್ಧಾರ ತಗೊಳ್ಳೋದಕ್ಕೆ ಕೆಲವೊಂದು ಸ್ವಲ್ಪ ಟೈಮ್ ಆಗಿರಬೇಕು, ಅದನ್ನು ತಗೊಳ್ತಾರೆ.
ಅದೇ ನಿಮ್ಮ ಸಚಿವರು ಅಸಮರ್ಥರು ಇದ್ದಾರ ಅಂತ, ನಿಮ್ಮ ಶಾಸಕರು ಸಚಿವರು ಮೂರು ಮೂರು ತಿಂಗಳ ಜನ ಅಲ್ಲಿ ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾರೆ.
ಇಲ್ಲಿ ಇಲ್ಲ ಸರ್,
ನಿಮ್ಮ ಇಬ್ಬರು ಸಚಿವರು ಇದ್ದಾರೆ, ನಾಲ್ಕು ಜನ ಶಾಸಕರು ಇದ್ದಾರೆ.
ಎಂಟು
ಒಂದು ಸಿ ಎಂ ಮೇಲೆ ಸರ್ಕಾರದ ಮೇಲೆ ಒತ್ತಡ ಹೇರೋ ತರಕಾಲ ಅಂದ್ರೆ ಯಾವ ಸೀಮೆ ನಿಮ್ಮ ಸಚಿವರು ಶಾಸಕರು?
ಇಲ್ಲ
ಯತ್ನಾಳೆ ಹೇಳಿದ್ದಾರೆ ಪೂರ್ತಿ ನಿಮ್ಮ ಸಚಿವರುಗಳ ಬಗ್ಗೆ ನಿನ್ನೆ ಪೂರ್ತಿಯಾಗಿ ಮಾತಾಡಿದ್ದಾರೆ. ನಿಮ್ದೇನು ಬೆಂಬಲ ಏನು ಯತ್ನಾಳ್ ಅವರಿಗೆ ಪಿ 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 ಮಾಡಿಕೊಡ್ಬೇಕು ಅಂತ ನಿಮ್ಮ ಕಾಂಗ್ರೆಸ್ ನಿಲ್ವಾ ಹೆಂಗೆ?
ಇಲ್ಲ ಇಲ್ಲ ಯತ್ನಾಳ್ ಅವ್ರಿಗೆ ಮಾಡ್ಬೇಕಂತ ಏನು ಇಲ್ಲ ರೀ. ಯತ್ನಾಳ್ ಅವರು ಬೇಡಿದ್ರೆ ಯತ್ನಾಳ್ ಅವ್ರಿಗೆ ಕೊಟ್ಬಿಡ್ತಾರಂತೆಲ್ಲ ಐತಿ.
ಅವ್ರು ಹೇಳಿದ್ರಲ್ಲ ಸಿ ಎಮ್
ಇಲ್ಲ, ಯತ್ನಾಳ್ ಅವ್ರಿಗೆ
ಆದ್ರೆ ಬೇರೆಯವ್ರಿಗೆ
ಸಿ ಎಂ ವಿರುದ್ಧ ಆಗ್ತಾರೆ ಅಂತ ಹೇಳಿ
ಅಲ್ಲಲ್ಲ, ಅವರೇ ಹೇಳಿರೋದು ಸದನದೊಳಗೆ, ನಾನು ಎಂ ಬಿ ಪಾಟೀಲ್ ಇರ್ತೇವೆ ಇಲ್ಲಿ ಅಂತೇಳಿ. ಇಲ್ಲಿ ಇಲ್ಲಿ ಯಾರು ಹೇಳಿರೋದಲ್ಲ.
ನಾವು ಮಾಡ್ತೀನಿ ಅಂತೇಳಿ
ಆಮೇಲೆ
ಯತ್ನಾಳ್ ಯತ್ನಾಳರು ಯತ್ನಾಳರು
ಅವ್ರು ಹೇಳಿದಾರೆ, ಅವ್ರಿಗೆ ಕೊಡ್ಬೇಕಂತ ಏನಿದೆ
ಅಧ್ಯಕ್ಷರೇ ನಿನ್ನೆನೂ ಹೇಳಿದಾರ ಅದನ್ನ.
ಸದನದೊಳಗೆ ಹೇಳಿರೋದು ಎಂ ಬಿ ಪಾಟೀಲ್ ನಾವು ಇಲ್ಲಿ.
ಹೇಳಿದ್ರೆ ಗೊತ್ತಿದೆ, ಬಟ್ ಅವ್ರು ಬೇಡ್ತಿರ್ಬೇಕು. ಅವ್ರಿಗೆ ಕೊಡ್ತಾರ ಅನ್ನೋದು ಎಲ್ಲಿದತ್ತ, ಅವ್ರಿಗೆ ಕೊಡ್ತಾರ, ಅವರೇ ಮಾಡ್ತಾರೆ.
ಸರ್ಕಾರ ಭರವಸೆ ಕೊಟ್ಟಿದೆ ಅಂತ ಅವರು ಸುದ್ದಿ.
ಎಲ್ಲ ಸುಮ್ಮನೆ ಹೇಳ್ತಾರೆ
ನಿಮ್ಮ ಸಚಿವರು ಶಾಸಕರು ಮತ್ತೆ ಸರ್ಕಾರ ಸಿ ಎಂ ಎ
ಇದೆಲ್ಲ
ಅಂದ್ರೆ
ಭರವಸೆ ಕೊಟ್ಟಿದ್ದಾರೆ ಅಂತ.
ಸುಳ್ಳು ಭರವಸೆ ಇದು. ವಾಪವ್ರಿ, ಇವತ್ತದು ಪಿ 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 ಮಾಡ್ತಾರಂತಂದ್ರೆ ಇವ್ರಿಗೆ ಕೊಡ್ತಾರ ಅನ್ನೋದು ತಪ್ಪೈತಿ. ಅಥವಾ ಯಾರಾದರೂ ಹೊಂದಾಣಿಕೆಯಾಗಿ ಅವ್ರಿಗೆ ಕೊಡ್ತಾರ ಅನ್ನೋದು ಏನು ಆರೋಪ ಮಾಡ್ತಾ ಇದ್ದಾರೆ, ಇವರೊಂದು ವೇ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ನೀವು ಇಷ್ಟು ದಿನ ಆದ್ರೆ ನೀವು ಯಾಕೆ ಪ್ರತಿಭಟನೆ ಹೋಗಿ ಕೂತಿಲ್ಲ?
ಸರ, ಈಗ ನೋಡಿ ಸರ, ನೋಡಿ ಸರ, ಈಗ
ಸರ್,
ನೀವು ಯಾಕೆ ಇಷ್ಟು ದಿನ ಆದರೂ ಜಿಲ್ಲಾಧ್ಯಕ್ಷರಾಗಿ ಸರ್ಕಾರದ ಪರವಾಗಿ ಒಂದಿನ ಹೋಗಿ ಪ್ರತಿಭಟನೆ?
ನಾವು ಹೆಂಗ್ ನಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ, ನಾವು ನಮ್ಮ ಸರ್ಕಾರದ ಮನವೊಲಿಸಿ ಯಾರು ಸಾರ್ವಜನಿಕರಿಗೆ ಹಿತ ಆಗ್ತೈತಿ ಆ ನಿಟ್ಟಿನೊಳಗೆ ಕೆಲಸ ಮಾಡಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಜನರ ಬೇಡಿಕೆ ಏನಿದೆ ಅದನ್ನು ಮನ ಅವ್ರಿಗೆ ಹೇಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ
ಸರ್ಕಾರದ ವಿರುದ್ಧ ಅಂತಲ್ಲ, ನೀವು ಅವರು ಅಲ್ಲ, ನಿಮ್ಮ ಸಚಿವರೇ ಹೋಗಿ ಬಂದ್ರು ಮನವಿ ಸ್ವೀಕರಿಸಿದ್ದಾರೆ, ಆದರೆ ನೀವು ಜಿಲ್ಲಾಧ್ಯಕ್ಷರಾಗಿ ಹೋಗಿಲ್ಲಲ್ಲ.
ಇನ್ನತನ ಮಾಡಿಲ್ರಿ ನೀವು.
ಸರ್. ಜಿಲ್ಲಾ ಉಸ್ತುವಾರಿ ಸಚಿವರು ಹೋದ ಬಳಕ ಜಿಲ್ಲಾ ಅಧ್ಯಕ್ಷರು ಹೋಗೋದು ಏನು ಬಂತು?
ಅಲ್ಲ, ಪಕ್ಷದ ಪ್ರತಿನಿಧಿಯಾಗಿ ಹೋಗ್ಬೋದಾಗಿತ್ತು ನೀವು.
ಪಕ್ಷದ ನಮ್ಮ ಪಕ್ಷದ ನಿಲುವು ಇಲ್ಲಿ ಬರೋದಿಲ್ಲ. ಇಲ್ಲಿ ಸರ್ಕಾರದ ನಿಲುವು, ಸಾರ್ವಜನಿಕರ ಅಭಿಪ್ರಾಯ.
ಅಲ್ಲಿ ಬಿ ಅಲ್ಲ ಸರ್, ಬಿ ಜೆ ಪಿ ಹೋಗಿ ಅಲ್ಲಿ ರಾಜಕೀಯ ಮಾಡ್ತಿದ್ದಾರೆ, ನಾ ಪ್ರತಿಭಟನೆ ಬೆಂಬಲ ಕೊಡ್ತಿದ್ದಾರೆ, ಧರಣಿಯಲ್ಲಿ ಕೂರ್ತಾರೆ, ನಿಮ್ಮ ಸರ್ಕಾರದ ವಿರುದ್ಧ ಮಾತಾಡ್ತಾರೆ.
ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ಉದ್ದೇಶ ಬೇರೆ ಏನಿಲ್ಲ.
ನೀವು ಹೋಗಿ ಮನವೊಲಿಸಿ ಬರ್ಬೋದಾಗಿತ್ತಲ್ಲ ಜಿಲ್ಲಾಧ್ಯಕ್ಷರಾಗಿ, ಹೋಗೇ ಇಲ್ವಲ್ಲ.
ಇಲ್ಲ ಇಲ್ಲ ಹೋಗಿಲ್ಲ.
ಆಮೇಲೆ ಒಂದು ಸ್ಪಷ್ಟೀಕರಣ ಕೊಡಿ. ಇಬ್ಬರು ಸಚಿವರುಗಳು ಪಿ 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 ಕಾಲೇಜ್ ವಿರೋಧ ಇದ್ದಾರೋ ಪರ ಇದ್ದಾರೋ?
ಇಬ್ರು ಪಿ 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 ವಿರೋಧನೇ ಇದ್ದಾರೆ. ಸಾರ್ವಜ ಹಾ ಪರವಾಗಿಲ್ಲ.
ನೀರಾವರಿ ಕ್ಷೇತ್ರದಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂಥ ಸಾವಿರಾರು ಕೋಟಿಗಟ್ಟಲೆ ತಂದು ದೊಡ್ಡ ಕೆಲಸ ಮಾಡಿರ್ತಕ್ಕಂಥ ಎಂ ಬಿ ಪಾಟೀಲರು, ಇದು ಒಂದು P P P medical college ಅಷ್ಟು ಕಠಿಣ ಆಗಿಬಿಡ್ತಾ ಅನ್ನೋ ಪ್ರಶ್ನೆ ಇದು ನಾನು ಕೇಳ್ತಾ ಇಲ್ಲ, ಸಾರ್ವಜನಿಕರಲ್ಲಿ ಚರ್ಚೆ ನಡೀತಾ ಇದೆ.
ಇಲ್ಲ, ಕಠಿಣ ಆಗಿಲ್ಲ. ಅವರು
ಇದು ನಿಮಗೆ ಮುಜುಗರ ಅನ್ನಿಸ್ತಾ ಇಲ್ವಾ?
ನನಗೆ ನನಗೆ ತಿಳಿದ ಮಟ್ಟಿಗೆ ಎಂ ಬಿ ಪಾಟೀಲ್ರು ಭಾಳಷ್ಟು ದಿವಸ ಹೊರಗಡೆ ಅವರು ಇಲಾಖೆಯ ಪ್ರವಾಸದಲ್ಲಿರೋದ್ರಿಂದ ಮತ್ತು ರಾಜ್ಯದಲ್ಲಿ ರಾಜಕೀಯ ಸ್ವಲ್ಪ ಗೊಂದಲ ಇರೋದ್ರಿಂದ ಈ ವಿಷಯ ವಿಳಂಬ ಆಗಿದೆ ವಿನಃ ಮತ್ತೊಂದು ನೀವು ಇಲ್ಲಿ ಊಹಾಪೋಹ ಮಾಡೋದು ಬೇಡ.
ಅಂದ್ರೆ ಹಂಡ್ರೆಡ್ ಪರ್ಸೆಂಟ್
ಈಗ
ಅದಕ್ಕಾಗಿ ವಿಳಂಬ ಆಗಿದೆ,
ಅಂದ್ರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓ ಲೋಣಿ ಸರ, ಓ ಲೋಣಿ ಸರ, ಈಗ ಇಲ್ಲಿ
ಆಗಬಹುದು ಅಂತ ನನ್ನ ಅನಿಸಿಕೆ
ಅದು ಭವಿಷ್ಯತ್ ಕಾಲದಲ್ಲಿ ಹೇಳ್ತಾ ಇದ್ದೀನಿ.
ಕೇಳ್ರಿಗ, ಈಗ ವಿಧಾನಸಭೆ ವಿಧಾನ ವಿಧಾನಸಭೆನ ಉತ್ತರ ಕರ್ನಾಟಕದೊಳಗೆ ಬೆಳಗಾವಿ ಮಾಡೋ ಉದ್ದೇಶನೇ ಈ ಭಾಗದ ಚರ್ಚೆ ಆಗಿದೆ.
ಸರ್. ಸರಿ
ಈ ಭಾಗದ ದೊಡ್ಡ ಸಮಸ್ಯೆನೇ ಮೆಡಿಕಲ್ ಕಾಲೇಜ್ ಆಗಿದೆ.
ಸರಿ,
ಒಬ್ಬ ಶಾಸಕರು ಮಾತಾಡಕ್ ತಯಾರಿಲ್ಲ ನಿಮ್ಮೂರಲ್ಲಿ.
ಇಲ್ಲ ಸರ್, ಇನ್ನ ನಿನ್ನೆ ಪ್ರಾರಂಭ ಆಗೈತಿ. ಒಂದು ಶಾಸಕಾಂಗ ಶಾಸಕಾಂಗ ಸಭೆ ಕರೆದಿದಾರ,
ಅದೇ ಎಷ್ಟು ಮಂದಿ ಅಜೆಂಡಾದಾಗ ಇಟ್ರೆ ಹೇಳ್ರಿ ಸರ್. ಅಜೆಂಡಾ ಕಾಪಿ ಅಡ್ವಾನ್ಸ್ ಕೊಡೋದಲ್ಲ, ಪ್ರಶ್ನಾವಳಿ ಮೊದಲೇ ಕೊಡೋದಲ್ಲ. ಎಷ್ಟು ಮಂದಿ ಚರ್ಚೆಗಳು ಕೊಟ್ಟಿದಾರೆ ಹೇಳ್ರಿ.
ಹೋಗ್ತಾರೆ ದಿನ ದಿನ ಬಂದಂಗ ಬಂದಂಗ
ಈ ಈಗ ಮಾತಾಡ್ ಈಗ ಈಗ ಈ ಈ ಅಜೆಂಡಾ ಮೊದಲೇ ಫಿಕ್ಸ್ ಆಗೋದು. ಈ ಸದ್ಯಕ್ಕೆ ಒಯ್ದು ಕೊಟ್ಟರು ನಾ ಚರ್ಚೆ ಮಾಡ್ತೀನಿ ಅಂತ ಮಾತಾಡಕ್ ಆಗಲ್ಲ. ಎಷ್ಟು ಮಂದಿ ಕೊಟ್ಟಿದ್ದಾರೆ ಅಜೆಂಡಾದಾಗ ಹೇಳ್ರಿ.
ಮಾಡ್ತಾರೆ ಎಷ್ಟೋ ಮಂದಿ ಜ್ವಲಂತ ವಿಷಯಗಳನ್ನ ತಗೊಂಡು ಅವತ್ತಿಂದ ಅವತ್ತೇ ತಗೊಂಡು ಮಾಡ್ತಾರ. ನಾವು ಕೆಲವು ಜನ ನಾಳೆ ಹತ್ತನೇ ತಾರೀಕಿನ ದಿವಸ ಇದೇ ವಿಷಯದ ಮೇಲೆ ಹೋಗು ಒಂದು ಮನವಿ ಕೊಡೋಣ ಅಂತ ಐತಿ, ನಾಳೆ ಹೋಗ್ತಾ ಇದ್ದೀವಿ
ಯಾರಿಗೆ ಮನವಿ ಕೊಡ್ತೀರಿ ಸರ್?
ಮುಖ್ಯಮಂತ್ರಿ.
ಏನು ಇದೇ ವಿಷಯ ಬಗ್ಗೆ
ಈ ಕಾಂಗ್ರೆಸ್ ನಿಯೋಗನ
ಹ್ಮ್ ಹ್ಮ್
ಕಾಂಗ್ರೆಸ್ ನಿಯೋಗ
ಅಲ್ಲ, ವಿಜುಗೌಡರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳ್ರಿ, ಪಟ್ಟಿ ಎತ್ತಿ ಕಿಶಿಂದ ನಾ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅಂತ.
ಇಂಥ ಮಾತು ಭಾಳ ಹೇಳ್ತಾರ ವಿಜುಗೌಡ್ರು.
ಮಾತುಗಳಲ್ರಿ, ಅವ್ರದ ಸರ್ಕಾರ ಮಾಡ್ಬೋದಲ್ಲ.
ಅದು ಪಟ್ಟಿ ಎತ್ತು ಮಾಡುವಂಗಿತ್ತಪ್ಪ ಅಂದ್ರೆ ವಿಜುಗೌಡ್ರು ಹೇಳಿದ್ದೆಲ್ಲ ಆಗ್ಬೇಕು.
ಈಗ ಇವ ಅವರು ನಿನ್ನೆ ಇಲ್ಲಿ ಕೇಳ್ರಿ, ಏನಾಗ್ಯದ, ಅವ್ರದ ಸರ್ಕಾರ ಇತ್ತು.
ಅಲ್ಲಲ್ಲ, ಸಾಮಾನ್ಯವ್ರೆ ಸಾಮಾನ್ಯವ್ರೆ ಹೇಳಿ.
ಅವ್ರ ಸರ್ಕಾರ ಇದ್ದಾಗ ಏನೋ ಮಾಡ್ಬೋದಲ್ಲ, ಮೆಡಿಕಲ್ ಕಾಲೇಜ್ ಮಾಡ್ಬೋದಾ? ಏನಿಲ್ಲ ನೋಡ್ರಿ, ನಮ್ಮ ಬಿಜಾಪುರದ ಇರೋಂಥ ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ ಆಗುವಂಥ ಎಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗುವಂಥ ಎಲ್ಲ ಅರ್ಹತೆ ನಮ್ಮ ನಮ್ಮಲ್ಲಿ ಅದ, ಇಲ್ಲಂತಲ್ಲ. ಎಂ ಬಿ ಪಾಟೀಲ್ ಸಾಹೇಬರು ಆಯಿತು, ನಮ್ಮ ಶಿವಾನಂದ ಪಾಟೀಲರು ಅವರು ಮಂತ್ರಿ ಇದ್ದಾಗ ಸಾಕಷ್ಟು ಇಲ್ಲಿ ಅನುದಾನ ಕೊಟ್ಟು ಸಾಕಷ್ಟು ಡೆವಲಪ್ಮೆಂಟ್ ಹಾಸ್ಪಿಟಲ್ ಮಾಡಿದಾರೆ. ಎಂ ಬಿ ಪಾಟೀಲರು ಆ ವಿಷಯದಾಗ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡೋ ವಿಷಯದಾಗ ಅವರು ಬದ್ಧತೆ ಇದಾರೆ. ಆದ್ರೆ ಏನೇನು ಗೊತ್ತಂದ್ರೆ, ಇವ್ರು ಕರ್ಕೊಂಡು ಹೋಗಿ ಭೇಟಿ ಮಾಡಿಸಿ ಅದನ್ನ ಮಾಡ್ತೇವೆ ಅಂತ ಹೇಳದ್ ಮೇಲೂ ಆ ಹೋರಾಟ ಕಂಟಿನ್ಯೂ ಇಟ್ಟಿದ್ದಾರೆ. ಮತ್ತು ಯಾವುದೇ ವಿಷಯದಾಗ ಸರ್ಕಾರ ನಿರ್ಧಾರ
ಅಲ್ಲ, ಮಾಡ್ತೀವಿ.
ಸರ್ಕಾರ ಏನು
ಒಂದ್ ನಿಮಿಷ ಸಾಮಾನ್ಯವರ
ನೋಡ್ರಿ,
ಸ್ಪಷ್ಟಪಡಿಸಿಲ್ಲಲ್ಲ.
ಸಾಮಾನ್ಯವರ ಸಾಮಾನ್ಯವರ ನಿಮ್ಗೆ ನಿಮಗೆ ಮಾಹಿತಿ ಕೊರತೆ ಇದೆ.
ಇಲ್ಲಿ ಇಲ್ಲಿ ಕೇಳಿ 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 ಇಲ್ಲ ಇಲ್ಲ ಇಲ್ಲ
ಒಂದ್ ಸೆಕೆಂಡ್, ಜಸ್ಟ್ ಕಂಪ್ಲೀಟ್ that. ಒಂದ್ ನಿಮಿಷ ಕೇಳಿ, ಮಾಹಿತಿ ಕೊರತೆ ಐತೋ ಏನೋ ಗೊತ್ತಿಲ್ಲ, ಸ್ಪಷ್ಟವಾಗಿ ಹೇಳಿದಾರೆ ಮಾಡ್ತೀನಿ ಅಂತ ಹೇಳಿದಾರಾ ಮುಖ್ಯಮಂತ್ರಿಗಳು?
ಅಲ್ಲಿ ಇವ್ರು ಹೋರಾಟಗಾರರು ಕರ್ಕೊಂಡೋಗಿ ಎಂ ಬಿ ಪಾಟೀಲ್ ಭೇಟಿಯಾಗಿ ಇವ್ರಾದ್ರೂ ಬಂದು ಏನ್ರಿ ಹೇಳಿದ್ರೆ ಅದನ್ನ ಏನ್ ಮಾಡ್ಲಿಕ್ಕೆ ಆಗ್ತದ?
ಅಲ್ಲಲ್ಲ ಮುಖ್ಯಮಂತ್ರಿಗಳು ಅಲ್ಲಲ್ಲ, ನೀವು ಹೇಳಿದ್ರಿ ಈಗ ಮುಖ್ಯಮಂತ್ರಿ.
ಮುಖ್ಯಮಂತ್ರಿ ಮುಖ್ಯಮಂತ್ರಿ ನೋಡ್ರಿ, ಅವ್ರು ಆ ವಿಷಯನಾಗ ಸಾಹೇಬ್ರು ಅಲ್ಲ, ನಮ್ ನನಗೆ ನಮಗಿರೋ ಮಾಹಿತಿ ಪ್ರಕಾರ ಸಾಹೇಬ್ರು ಆ ಎಂ ಬಿ ಪಾಟೀಲ್ರು ಆ ವಿಷಯನಾಗ ಅವರಷ್ಟ ಬದ್ಧತೆಯಿಂದ ಮಾಡ್ಬೇಕನ್ನುವಂತ ಇದ್ರಾಗ ಪ್ರಯತ್ನ ಆಗದ.
ಅಲ್ಲಲ್ಲ, ಈಗ ನಿಮ್ದೇ ಪಕ್ಷದ ಸಚಿವರು ಶಿವಾನಂದ ಪಾಟೀಲ್ ಹೇಳ್ತಾರ, ನಾನು ಆರೋಗ್ಯ ಸಚಿವನಾಗಿದ್ದಾಗ ಮಾಡಿದ ಡೆವಲಪ್ಮೆಂಟ್ ಅನ್ನೋ ಕಾರಣಕ್ಕೆ ಅದನ್ನ ಯಾರು ಮಾಡಿಕೊಡ್ತಾ ಇಲ್ಲ, ಅದನ್ನ ಪೆಂಡಿಂಗ್ ಇಳಿಸ್ತಾರೆ.
ನೋಡ್ರಿ, ಏನಾಗ್ಯದ ಏನಾಗ್ಯದ, ಇದು
ಅಲ್ಲ, ಇದು ಯಾರು ಹೇಳಿದ್ದಲ್ರಿ
ನಮ್ಮ ಮಿನಿಸ್ಟರ್ಗಳನ್ನೇ ಮಾಡ್ಬೇಕು.
ಏನಾಗ್ಯದ, ಇದನ್ನ ಗೊಂದಲವನ್ನು ತಾವೇ ಸೃಷ್ಟಿ ಮಾಡಕತ್ತಿರ.
ಯಾರು ಶಿವಾನಂದ ಪಾಟೀಲ್ರ?
ಅಲ್ಲ ಅಲ್ಲ.
ಅಲ್ಲ, ಅವ್ರು ಹೇಳಿದ್ದು ಹೇಳಿದೆ ನಿಮ್ಗೆ.
ಅಲ್ಲಲ್ಲ ಅಲ್ಲ
ನಾನು ಆರೋಗ್ಯ ಸಚಿವನಾಗಿ ಇಷ್ಟೆಲ್ಲ ತಂದೀನಿ ಅನ್ನೋ ಕಾರಣಕ್ಕೆ ಅದನ್ನ ಮಾಡಿ ಕೊಡ್ತಾ ಇಲ್ಲ ಅಂತಿದಾರ ಅವರು.
ಅಲ್ಲ, ಹಮೀದ್ ಮುಷ್ರಿಫ್ ಅವರು ಒಂದು ಲಕ್ಷ ರೂಪಾಯಿ ಘೋಷಣೆನೂ ಮಾಡಿದ್ದಾರೆ.
ಇಲ್ಲ, ನಾವು ಸಾಹೇಬ್ರು ಕೂಡ ಹೋಗಿದ್ದೀವಿ.
ನೋಡಿ ಸರ್,
ನೀವು ಸಾಹೇಬ್ರು ಕೂಡ ಹೋಗಿದ್ದೀರಿ.
ನೀವಿದ್ರಲ್ಲ, ಇವ್ರು
ಹೌದು,
ನನಗೆ ಹಮೀದ್ ಮುಷ್ರಿಫ್ ಅವರು ನೀವರ ಉತ್ತರ ಕೊಡ್ರಿ, ನೀವರ ಉತ್ತರ
ಇದ್ರಲ್ಲ, ನೀವು ಇದ್ರಲ್ಲ, ನೀವಿದ್ರಲ್ಲ, ಅವ್ರು ಹೋದ್ರಲ್ಲ,
ಈಗ
ಕೊಡ್ರಿ. ಒಂದು ಲಕ್ಷ ರೂಪಾಯಿ ಕೂಡ ನೀವು ಆ ಬೆಂಬಲ ಸೂಚಿಸಿ ಘೋಷಣೆ ಮಾಡಿ ಬಂದಿದ್ದೀರಿ.
ಹೌದ್ರಿ.
ಸಹಾಯಕವಾಗಿ ನಾ ಬೇಕಾದ್ರೆ ಕೂಡ್ಲಿಕ್ಕಂತೇಳಿ ಒಪ್ಕೋತೀವಿ
ನೀವು ನೀವು ಯಾವಾಗ
ಹೋರಾಟಕ್ಕೆ ನಿಮ್ದು ಕುಮ್ಮಕ್ಕ
ಅದನ್ನ.
ಬರ್ತೀರಿ ಸಿ ಎಂ
ಹಾ,
ಅನ್ನ, ಹೋರಾಟಕ್ಕೆ ನಿಮ್ದು ಕುಮ್ಮಕ್ಕಿದೆ.
ಮನೆಗೆ? ಸಾಹೇಬ್ರು ನಾವು ಕೂಡಿ ಸಾಹೇಬ್ರು ಕಟ್ ಮಾಡಿಸ್ತೀವಿ.
ನೀವು ಹೋಗಿದ್ರಲ್ಲ, ಇವ್ರು ಇದ್ರಲ್ಲ ನಿಯೋಗದಾಗ.
ನಾವೇ ಹೋಗಿ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಂತೀವಿ. ಎಲ್ಲೆಲ್ಲೆಲ್ಲಿ ಕೇಳ್ತೀವ್ರಿ?
ಆದ್ರೆ ಯಾಕೆ ಆಗ್ತಾ ಇಲ್ಲ ಅನ್ನೋದು ನೀವು ಮುಖ್ಯಮಂತ್ರಿಗಳಿಗೆ ಹೋಗಿ ಕೇಳ್ಬೋದಲ್ಲ ನೀವು ಕೂಡ.
ನಾವು ಕೇಳ್ತೀವಿ, ಸಾಹೇಬ್ರಿಗೆ ಹೇಳಿವಿ, ಅವ್ರಿಗೆ ನಾವೇ ನಡ್ರಿ ಅಂತ ಹೇಳಿ.
ಆದರೆ
ಅಲ್ಲ, ಇಷ್ಟು
ಹೌದು.
ಸರ್ಕಾರ ಸರ್ಕಾರ ಇಷ್ಟು ದುರ್ಬಲ ಆಯ್ತಾ ಅಂತ ಮೂರು ತಿಂಗಳು ಇಡೀ ಜಿಲ್ಲೆಯಲ್ಲೇ ಹೋರಾಟ ನಡೀತಾ ಇದೆ, ಆದರೂ ಸರ್ಕಾರ ಇಷ್ಟು ದುರ್ಬಲ ಆಗೈತಲ್ಲ ಅಂತ.
ಕಠಿಣ ನನಗೆ ಇಲ್ಲಿ ನೋಡಿ, ಒಂದ್ ಸೆಕೆಂಡ್, ದಯಮಾಡಿ ದಯಮಾಡಿ ದಯಮಾಡಿ. ಹ್ಞೂ,
ಸರ್ಕಾರಕ್ಕೆ ಇದು ಕೆಟ್ಟ ಹೆಸರು ಬರಲ್ವಾ? ಕಾಂಗ್ರೆಸ್ ಆರು ಜನ ಶಾಸಕರು ಇದ್ಕೊಂಡು ಈ ಒಂದು ಕೆಲಸ ಮಾಡಲ್ಲ ಅಂದರೆ ಸರ್ಕಾರಕ್ಕೆ ಇದು ಕೆಟ್ಟ ಹೆಸರಲ್ಲ.
ಸರ್, ಸರ್ಕಾರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಎಲ್ಲ ಸಚಿವರು, ನಮ್ಮ ಸಚಿವರು ಇನ್ನೂ ಮಾಡ್ತಾ ಇದ್ದಾರೆ ಸರ್, ಇನ್ನೂ ಆಗ್ಬೇಕಾ ಸಮಯ
ಎಲ್ಲಿ ಒತ್ತಡ ಆಗ್ತಾ ಇದ್ರೆ ಇಷ್ಟೊಳಗೆ ಆಗ್ಬೇಕಾಯ್ತಲ್ಲ ಸರ್.
ಸಾಹೇಬ್ರ,
ಗಣ್ಯರವರು ಸುಮ್ ಕೂತಾರ, ಏನು ಹೇಳ್ತಾ
ಕೊಡ್ತಾರೆ.
ಪ್ರಾಪರ್ ಫೋರಮ್ ಯಾವ್ದು?
ಇಲ್ಲ. ಅವ್ರು ನಾಳೆ ಬರ್ತಾರೆ.
ಮಾಡೋದು ಕ್ಯಾಬಿನೆಟ್. ಕ್ಯಾಬಿನೆಟ್ದಾಗ ವಿಷಯನೇ ಬಂದಿಲ್ಲ ಇನ್ನೂ. ಯಾರೇ ವಿಷಯ ಎಲ್ಲ ಬರ್ತಾವು, ಸಣ್ಣ ಸಣ್ಣ ವಿಷಯ ಬರ್ತಾವು.
ಅಧ್ಯಕ್ಷರು ಸುಮ್ ಕೂತಾರ, ಗಣ್ಯರವರು
ಕ್ಯಾಬಿನೆಟ್ದಾಗ ಯಾವ ಪ್ರಪೋಸಲ್ ಕೊಡ್ಬೇಕಲ್ಲ, ಕ್ಯಾಬಿನೆಟ್ ಪ್ರಾಪರ್ ಫೋರಮ್ ನೀವು ಡಿಸೈಡ್ ಮಾಡೋದು. ಅದೇ ಅಲ್ಲಿಗೆ ಎಲ್ಲಿ ಬಂದಿಲ್ಲಲ್ಲ ಇವತ್ತಿನ ಅಲ್ಲಿ.
ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ಯಾರಿ, ಅವರೇ ಅದನ್ನ ಸ
ಇಲ್ಲಿ ಮುಖ್ಯಮಂತ್ರಿ ಬಂದ್ರೆ ಸಹಿತ ಕ್ಯಾಬಿನೆಟ್ಗೆ ಬರೀಬೇಕದು.
ಬರಬೇಕೀಗ ಅವರು ಅಧಿಕಾರಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಪರಿಶೀಲನೆ ಮಾಡಿ ವರದಿ ಕೊಡು ಅಂತ ಹೇಳಿದ್ದಾರೆ. ಅವ್ರು ಫೈಲ್ ಕಳ್ಸೋದ್ ಮೂಲಕ ಅದನ್ನ ಸ್ಟಡಿ ಮಾಡಿ ಅದನ್ನ ಡಿಸಿಷನ್ ತಗೊಳಕ್ ಬಂದಾಗ ಕ್ಯಾಬಿನೆಟ್ ಬರ್ತೈತೆ ಅದು.
ಇಲ್ಲ.
ಆಚೆ ಬಾಗಲಕೋಟೆಯಲ್ಲಿ ಏನು ಸರ್,
ಮತ್ತೆ ಡಿಸಿಷನ್ ಕ್ಯಾಬಿನೆಟ್ಗೆ ಆಗ್ಬೇಕಲ್ಲ.
ಸಿವಿಯಾರಿಟಿ ಆಫ್
ಅಲ್ಲಿ ಒಬ್ರು ಎಮ್ ಎಲ್ ಎ ಹೋಗಿ ಮಾಡ್ಕೊ ಬಂದ್ಯಾರ.
ಬಾಗಲಕೋಟದ ಪಿ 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 ಮಾಡಲ್ದಾಗ ಇದ್ದದ್ದು ಗೌರ್ಮೆಂಟ್ ಕಾಲೇಜ್ ಆಯ್ತು.
ಪವರ್ಫುಲ್ ಆಫ್.
ಇಲ್ಲಿ ಯಾಕೆ ಆಗುದಿಲ್ಲ ಅಂತ ಅವ್ರ ಪ್ರಶ್ನೆ ಇದು.
ಇಲ್ಲ, ನಾವು ನಾಳೆ ನಾವು ಮುಖ್ಯಮಂತ್ರಿಗಳಿಗೆ ಹೇಳಿ ಮಾಡೋ ಪ್ರಯತ್ನಕ್ಕೆ ನಾವು
ಅಧ್ಯಕ್ಷರೇ ನೋಡಿ, ಟೋಟಲಿ
ಈಗ ಅದನ್ನೇ ಬಿಜೆಪಿ ಅವರು ಇವ್ರು ಎಂಬತ್ತೆಂಬತ್ತು ದಿನ ಪ್ರತಿಭಟನೆ ಮಾಡಿದ್ರೆ ಈ ಸರ್ಕಾರ ಸ್ಪಂದಿಸಲ್ಲ, ಸತ್ತಿದೆ ಅಂತಾನೆ ಅವ್ರ ಆರೋಪ ಇರೋದು.
ಹೇಳಿ
ಈಗ ಅದಕ್ಕೇನು ಸಮರ್ಪಕ ಉತ್ತರನೇ ಕೊಡ್ಲಿಲ್ಲ ಅವರಿಗೆ.
ಹೇಳ್ತಾ ಇದ್ದೇವೆ. ನೀವು ಅವರಿಗೆ ಬಿ ಜೆ ಪಿ ಅವ್ರಿಗೆ ಏನು ಹೇಳ್ತಾ ಇದ್ದೇವೆ, ಇದನ್ನು ಇಟ್ಕೊಂಡು ಕಿಸಿದ್ರೆ ನೀವು ಮಾಡ್ತಿದ್ದೀರಲ್ಲ, ನೀವು ಏನು ಮಾಡಿದ್ರಿ ಐದು ವರ್ಷ ನಿಮ್ಮ ಅವಧಿಯೊಳಗೆ ನೀವು ಒಪ್ಕೊಂಡ್ರಿ.
ಅಲ್ಲ, ಇದು
ಇವಾಗ ಶಿವಾನಂದ ಪಾಟೀಲರು ಹಿಂದಿನ ಸರ್ಕಾರದಲ್ಲಿ ಆರೋಗ್ಯ ಸಚಿವರಾಗಿದ್ದಾಗ ಭಾಳಷ್ಟು ಅದನ್ನ ಡೆವಲಪ್ಮೆಂಟ್ ಮಾಡಿದ್ರು. ತದನಂತರ ಬಂದಂಥವ್ರು ಇವರು ಯಾಕೆ ಮಾಡಲಿಲ್ಲ? ಇವತ್ತು ಕೇಳೋರು ಅವತ್ತೇನು ಮಾಡ್ತಾ ಇದ್ರು?
ಅಲ್ಲಲ್ಲ, ನಾನು ಪ್ರಶ್ನೆ ಇರೋದು ಅವ್ರು ಮಾಡಿದ್ರು ಅಂತ ನಾ ಹೇಳಿಲ್ಲ, ಅವರೇ ಹೇಳ್ಕೊಂಡಿರೋದು.
ಅವ್ರಿಗೆ ನಾವು ಕೇಳ್ತಾ ಇದ್ದೀವಿ, ಬಿ ಜೆ ಪಿ ಅವ್ರಿಗೆ ಕೇಳ್ತಾ ಇದ್ದೀವಿ.
ನಾ ಇದ್ದಾಗನೇ ನಾ ಮಾಡೀನಿ ಅಂತ ಅನ್ನೋ ಕಾರಣಕ್ಕೆ ಇವರೆಲ್ಲ ಡಿಲೇ ಮಾಡತ್ತಾರ ಅಂತಾರ ಅವ್ರು. ನಿಮ್ದೇ ಸರ್ಕಾರದವರು.
ಶಿವ ಶಿವಾನಂದ ಪಾಟೀಲ್ ಹಂಗ ಅಂತ ಇಲ್ಲ
ಏ ಇಲ್ಲ, ಅವರೇ ಹೇಳಿರೋದ್ರಿ, ಅವ್ರ ಅವರೇ ಹೇಳಿರೋದು ನಾ ಹೇಳ್ ನಾ ಆರೋಗ್ಯ ಸಚಿವಾಗಿ ಜಿಲ್ಲೆಗೆ
ಅಂದಾರ್ರಿ ಅಂದಾರ್ರಿ ಅಧ್ಯಕ್ಷರೇ, ಅಂದಾರ ಇದನ್ನ ಇದನ್ನ ನೋವನ್ನು ತೋಡ್ಕೊಂಡಿದಾರ ಅವರು, ಈ ನೋವನ್ನ ತೋಡ್ಕೊಂಡಿದ್ದಾರೆ.
ಮೀಡಿಯಾದಾಗ.
ಕೊಡುಗೆ ಕೊಟ್ಟಿನಿ ಅನ್ನೋದೇ ಸಹಿಸಕ್ಕಾಗಲ್ಲ ಬಹಳ ಮಂದಿಗೆ ಅಂತ.
ಹೌದು,
ಏನ್ ನಿಮ್ಮ ಒಪಿನಿಯನ್?
ಇದು ಏನು ಮುಸುಕಿನ ಗುದ್ದಾಟ, ಏನು ಗೊತ್ತಾಗ್ತಾ ಇಲ್ಲ.
ಈಗ ಒಂದು ನಿಮಿಷ, ಸರ್ಕಾರ ಮತ್ತು ಬೇಡಿಕೆ ಏನಿದೆಯಲ್ಲ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವ್ರ ನಡುವಿನ ವಿಷಯ ಇದೆ. ಬಿಜೆಪಿ ಅವರು ಇವತ್ತಿನ ತನಕ ಯಾವುದೇ ಅಭಿವೃದ್ಧಿ ಕೆಲಸನೇ ಮಾಡ್ಲಾರ್ದೇನೆ ಇವತ್ತಿದ್ರ ಮೂಗು ತೋರಿಸಿ ನಾವು ಹೋರಾಟ ಮಾಡ್ತೀವಿ. ಇವ್ರು ಇವ್ರ ಅಧಿಕಾರ ಎಂಟು ವರ್ಷ ನಡೆಸಿದ್ರಲ್ಲ,
ಹೌದ್ರಿ,
ಅಲ್ಲ,
ಹೇಳ್ರಿ ಒಂದು ನಿಮಿಷ, ಇವ್ರು ಎಂಟು ವರ್ಷ ಅಧಿಕಾರ, ಎಂಟೂವರೆ ವರ್ಷಗಳ ಕಾಲ ಅಧಿಕಾರ ನಡೆಸಿದಾರ. ಅವಾಗೂ ಇದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಡಿಕೆ ಇತ್ತು ಜನರದು, ಇಡೀ ಜಿಲ್ಲೆ ಜನರದಿತ್ತು. ಅವಾಗ ಯಾವ ಸ್ಟೆಪ್ ಇಟ್ಟರು ಇವ್ರು? ಒಂದು ಒಂದು ಹೆಜ್ಜೆ ಇಟ್ಟಿಲ್ಲ ಆ ವಿಷಯದಲ್ಲಿ ಇವರು.
ಬಿಡ್ರಿ, ಈಗ
ಅವಾಗ ಬಸವನಗೌಡರು ಹೋರಾಟ ಮಾಡ್ಯಾರ
ಅಲ್ಲಲ್ಲ,
ಅಧಿಕಾರದಾಗ
ಅವಾಗ.
ನೀವು ಅವ್ರಿಗೂ ಕೇಳ್ಬೇಕಿದು, ಬರೀ ಇಲ್ಲೇ ಕೇಳಿದ್ರ ಅವ್ರಿಗೂ ಕೇಳ್ಬೇಕಲ್ಲ.
ನೀವಿದ್ದೀರಲ್ರಿ, ಈಗ ಅಧಿಕಾರದಾಗ ನೀವಿದ್ದೀರಲ್ರಿ, ನಿಮ್ಮನ್ನ ಪ್ರಶ್ನೆ ಮಾಡಕತ್ತಿದ್ದು.
ಆ
ಈಗ ಅಧಿಕಾರದಾಗ ನಿಮ್ ಸರ್ಕಾರ ಇರೋದಲ್ಲ,
ನೋಡಿ, ಪ್ರೊಸೆಸ್ದಲ್ಲಿದೆ, ಇವತ್ತಿಲ್ಲ ನಾಳೆ ಮೆಡಿಕಲ್ ಕಾಲೇಜ್ ಗೌರ್ಮೆಂಟ್ ಆಗೇ ಆಗ್ತದೆ. ಇವ್ರು ಏನು ಮೂಗು ತೋರಿಸೋದು?
ಹೇಳ್ತಾ ಇಲ್ಲ ಅಲ್ರಿ. ಯಾವ
ಬಿಜೆಪಿ ಏನು
ಸರ್ಕಾರ
ನಿಮ್ ಸಿ ಎಂ
ಮೂಗು
ಹೇಳ್ಬೇಕಲ್ಲ
ಅವ್ರು ಹೇಳ್ತಾ
ತೋರಿಸೋದು?
ಸರ್,
ಇಲ್ಲ, ಡಿ ಸಿ ಎಂ ಅವ್ರು ಹೇಳ್ತಾ ಇಲ್ಲ.
ಬಿಜೆಪಿ ಅವ್ರದ್ದು ಏನು ಕೆಲಸ ಇದೆ?
ಸರ್ಕಾರ ಸಿ ಎಂ ಆರೋಗ್ಯ ಸಚಿವರು ಹೇಳ್ಬೇಕಲ್ಲ.
ಬಿಜೆಪಿ ಅವ್ರು ಇವತ್ತ ಅದ್ರ ಬಗ್ಗೆ ಹೇಳ್ತಾರೆ, ರೈತರ ಬಗ್ಗೆ ಒಂದೇ ಒಂದು ಯೋಜನೆ ಇಲ್ಲ, ಒಂದು ಏನೂ ಇಲ್ಲ. ಈಗ ಅಗಳ ನೀವು ಸಾಕ್ಷಿ ಕೇಳಿದ್ರಿ, ನನಗೆ ಆರು ಲಕ್ಷ ರೂಪಾಯಿ ಜಮಾ ಆಗ್ಯದ ನಿನ್ನೆ ಪರಿಹಾರ, ಮಳೆ ಪರಿಹಾರ ನನಗೆ ನನಗೆ ಆರು ಲಕ್ಷ ರೂಪಾಯಿ ಜಮಾ ಆಗಿದೆ ಈಗ ನನ್ನ ಅಕೌಂಟ್.
ನಿಮ್ಗೆ ಭಾಳ ಆಗ್ಯಾರ
ಅಂದ್ರೆ ಸಾಲ ಕೇಳ್ಬೋದು ಸರ, ಸಾಲ ಕೇಳ್ಬೋದು, ಸಾಲ ಕೇಳ್ಬೋದ್ರಿ ಗುರುಗಳ?
ನಾವು ಒಬ್ಬ ರೈತ, ನಾವು ಸಣ್ಣ ರೈತ, ಆದ್ರೆ ಎಲ್ಲರಿಗೂ ಆಗ್ಯದ, ಎಲ್ಲ ಆಗ್ತಾ ಇದ್ದಾವ. ಅವ್ರು ನೋಡ್ಲಾರ್ದೇನೆ ಆರೋಪ ಮಾಡ್ತಾ ಇದ್ದಾರೆ, ಮೆಡಿಕಲ್ ಕಾಲೇಜ್ ಬಗ್ಗೆ ಆರೋಪ, ರೈತರ ಬಗ್ಗೆ ಆರೋಪ. ಇವತ್ತ ಇವತ್ತ ಇವತ್ತಿನ ಮಾಧ್ಯಮದಲ್ಲಿ ತಮ್ಮದೇ ಮಾಧ್ಯಮಗಳಲ್ಲಿ ಬಂದಿದೆ, ಆರು ಲಕ್ಷ ಇಪ್ಪತ್ತೈದು ಲಕ್ಷ ಆರು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಉದ್ದಿಮೆದಾರರನ್ನ ಮನ್ನಾ ಮಾಡಲಾಗಿದೆ ಅಂತ ಲೋಕಸಭೆಯಲ್ಲಿ ಹೇಳಿಕೆ ಹೇಳಿದ ಮಂತ್ರಿ.
ಆಗಿಲ್ರಿ ಅದು. ಹಾ,
ನಾ ಹೇಳುವುದೇನಂದ್ರೆ, ಇವರು ಎಲ್ಲಾ ರೈತರನ್ನ ಮುದ್ದೆ ಮಾಡಿ ಒಂದು ಎಂ ಎಸ್ ಪಿ ಮಾಡೋದಿಲ್ಲ. ಕಬ್ಬಿನ ವಿಷಯದಲ್ಲಿ ಮೂ ಇವತ್ತು ನಮ್ಮ ಕರ್ನಾಟಕದವರೇ ಇವತ್ತು ಕಬ್ಬಿನ ಮಂತ್ರಿ, ಸಕ್ಕರೆ ಮಂತ್ರಿ ಇದ್ದೂ ಸಹಿತ ಒಂದು ಭಾಗವಹಿಸಲಿಲ್ಲ ಆ ಕಬ್ಬಿನ ಸಮಸ್ಯೆಯನ್ನು ನಮ್ಮ ಸರ್ಕಾರ.
ಈಗ ನೀವು ಅವ್ರ ಮೇಲೆ ಆರೋಪ ಮಾಡಿದಕ್ಕೆ ಸರ್ಕಾರಿ ಆಸ್ಪತ್ರೆ ಆಗಲ್ಲ.
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ಒಂದೇ ನಿಮಿಷ ಸರ್,
ನೀವು ಅವ್ರ ಮೇಲೆ ಆರೋಪ ಮಾಡಿದ್ರೆ ಸರ್ಕಾರದ ಆಸ್ಪತ್ರೆ
ನೀವು ವಿಷಯಾಂತರ ಮಾಡ್ಬೇಡ್ರಿ
ಒಂದ್ ನಿಮಿಷ,
ಆಗಲ್ರಿ.
ಪಾಟೀಲ್ರ,
ಒಂದು ನಿಮಿಷ, ಒಂದೇ ನಿಮಿಷ. ನಾನು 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 ಮಾತಾಡೋದಿಲ್ಲ ಈಗ, ಒಂದೇ ನಿಮಿಷ ಮಾತು ಭಾಷೆಯವರ ಒಂದ್ ನಿಮಿಷ.
ಅಲ್ಲಲ್ಲ, ಅವ್ರ ಮ್ಯಾಗ ಆರೋಪ ಮಾಡ್ರಿ, ಈ ವಿಷಯನ ಡೈವರ್ಟ್ ಮಾಡಬೇಡ್ರಿ. ಅಲ್ಲಲ್ಲ,
ಆರೋಪ ಮಾಡ್ತಾ ಇಲ್ಲ, ಆರೋಪ
ಡೈವರ್ಟ್ ಮಾಡ್ಬೇಡ್ರಿ ಪಾಟೀಲ್ರ.
ಅವ್ರ ಅಧಿಕಾರದಾಗಿದ್ದಾಗ
ಮಾಡ್ತಾ ಇಲ್ಲ ನಾವು. ನೀವು ಅವ್ರ ಬಗ್ಗೆ, ನೀವು ಬಿಜೆಪಿ ಹೇಳಿದ್ ಕೇಳಬೇಡ್ರಿ, ನಮ್ಮದು ಕೇಳ್ಬೇಕಲ್ಲ.
ಪಿ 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 ಆಗುತ್ತೋ ಇಲ್ಲೋ?
ಬಿಜೆಪಿ ಅವ್ರದಲ್ರಿ ಇದು ನಮ್ಮ ಪ್ರಶ್ನೆ.
ಮತ್ತೆ ನೀವು ಬಿಜೆಪಿ ಹೇಳಿದೆ ಕೇಳ್ತಾ ಇದ್ದೀರಿ.
ಈಗ ನಮ್ಮ ಜನರ ಪ್ರಶ್ನೆ ಇದು.
ಇಲ್ಲ, ನಮಗೆ ಒಂದು ಉತ್ತರ ಕೊಡಿ.
ಬಿಜೆಪಿ ಅಧಿಕಾರದಾಗಿದ್ದಾಗ ಮಾಡಿಲ್ಲ,
ಅದು ಬಿಜೆ
ಇದು ಜನರ ಸರ್ಕಾರ, ಜನರಿಗಾಗಿದ್ದ ಸರ್ಕಾರ, ಬದ್ಧತೆ ಸರ್ಕಾರ
ನೀವು ಮಾಡಿ, ನಿಮ್ ನಿಮ್ಗೆ ಮಾಡಿ.
ನಿಮಗೇನು ಮಾಡೋದು?
ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಇವತ್ತಿನ ನಾಳೆ ಆಗೇ ಆಗ್ತದೆ, ಇವತ್ತಿನ ನಾಳೆ ಆಗೇ ಆಗ್ತದೆ.
ಎಂಬತ್ತು ದಿನ ಆಯ್ತು ಜನ ಹೋರಾಟ ಕೂತಾರ. ಎಂಬತ್ತು ಎಂಬತ್ತು ದಿನ ಆಯ್ತು ಮಳೆ ಚಳಿ ಗಾಳಿ ಅಂದ್ರೆ ಕೂತಾರ. ಎಂಬತ್ತು ದಿನ ಸರ್ಕಾರ ಸ್ಪಂದನೆ ಇಲ್ಲ ಅಂದ್ರೆ ಅದು ಹೋರಾಟಗಾರರಿಗೆ ಸ್ಪಂದನೆ.
ಅಲ್ಲ, ಇದೇ.
ಮಾಡಿರುವುದನ್ನು ಗಮನಿಸಿ ಅದಕ್ಕೆ ಉತ್ತರಿಸುವ ನಿಟ್ಟಿನಲ್ಲಿ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಮೊದಲಿಗೆ ಸುಮಾರು ದಿನಗಳಿಂದ ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆ, ಅದು ಸರ್ಕಾರ ರಂಗದಿಂದ ಆಗಬೇಕು, ಅದರೊಂದಿಗೆ ಪ್ರೈವೇಟದ ಹಸ್ತಕ್ಷೇಪ ಇರಬಾರ್ದು ಅಂಥೇಳಿ ಜಿಲ್ಲೆಯ ಅನೇಕ ಜನ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ಸ್ಪಂದಿಸಿ ನಾನು ಸಹ ನಿಮ್ಮ ವಿಷಯಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೇನೆ ಅಂಥೇಳಿ ಆ ಹೋರಾಟಗಾರರನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕರೆದುಕೊಂಡೋಗಿ ಅವರ ಬೇಡಿಕೆಗಳನ್ನು ಪರಿಶೀಲಿಸಿ ಯೋಗ್ಯ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಹೇಳಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಪರಿಶೀಲನೆ ಮಾಡಿ ವರದಿ ಸಲ್ಲಿಸುವಂತೆ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಬರೆದಿರುವುದು ನಮ್ಮ ನಿಮ್ಮೆಲ್ಲರಿಗೂ ತಿಳಿದ ವಿಷಯ. ಇದರೊಂದಿಗೆ ಅನೇಕ ವಿಷಯಗಳನ್ನು ಇವತ್ತು ರೈತರಿಗೆ ತೊಂದರೆ ಆಗ್ತಾ ಇದೆ, ರೈತರಿಗೆ ಕಬ್ಬು ಬೆಳೆಗೆ ಯೋಗ್ಯ ಬೆಲೆ ಸಿಗಲಿಲ್ಲ, ಅನೇಕ ಬೆಂಬಲ ಬೆಲೆ ಕೊಡ್ತಾ ಇಲ್ಲ, ಅಥವಾ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೃಷಿ ಇಲಾಖೆಯಿಂದ ಯಾವುದೇ ಸಹಾಯಧನಗಳು ಸಿಗ್ತಾ ಇಲ್ಲ ಅಂತೇಳಿ ಸುಳ್ಳು ಹಸಿ ಆರೋಪವನ್ನು ಅವರು ನಿನ್ನೆ ಮಾಡಿದ್ದಾರೆ. ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ, ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ರೈತಾಪಿ ವರ್ಗಕ್ಕೆ ಅನೇಕ ಜನಪ್ರಿಯ ಕಾರ್ಯಕ್ರಮಗಳ ತಂದವರೇ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಅವತ್ತು ಕೃಷಿ ಹೊಂಡ ಆಗಿರ್ಬೋದು, ರೈತರಿಗೆ ಹನಿ ನೀರಾವರಿ ಯೋಜನೆಗಳಾಗಿರ್ಬೋದು, ಅಥವಾ ರೈತರಿಗೆ ಕೊಡ್ತಕ್ಕಂಥ ಸಬ್ಸಿಡಿ ಹಣವನ್ನು ಬಹಳಷ್ಟು ಶೀಘ್ರಗತಿಯಲ್ಲಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಆವತ್ತು ತಂದಂಥ ಸರ್ಕಾರ ನಮ್ಮದು. ಅದ್ರ ಮೇಲೆ ಬಂದಂಥ ಅವ್ರ ಪಕ್ಷದ ಸರ್ಕಾರ ಎಲ್ಲ ರೈತರಿಗೆ ಕೊಡ್ತಕ್ಕಂಥ ಯೋಜನೆಗಳನ್ನು ನಿಲ್ಲಿಸಿ ರೈತರೇ ಅವರನ್ನು ತಿರಸ್ಕರಿಸಿ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನು ಈ ರಾಜ್ಯದಲ್ಲಿ ತಂದರು. ಇವತ್ತಿಗೆ ಮೊದಲು ಏನೇನು ಯೋಜನೆಗಳಿದ್ದು ಅವುಗಳನ್ನು ಮತ್ತೆ ಪುನರ್ ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಅನೇಕ ರೈತ ಪರವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಕಬ್ಬಿಗೆ ಬೆಂಬಲ ಬೆಲೆ ಕೊಡ್ತಕ್ಕಂಥ ವಿಷಯದಲ್ಲಿ ಇವತ್ತು ಕೇಂದ್ರ ಸರ್ಕಾರದ ಪಾತ್ರವೇನಿದೆ, ರಾಜ್ಯ ಸರ್ಕಾರದ ಪಾತ್ರವೇನಿದೆ, ಅದನ್ನು ಅವರು ತಿಳ್ಕೊಂಡು ಒಂದು ಪಕ್ಷದ ಮೇಲೆ ಟೀಕೆ ಮಾಡಬೇಕಾಗಿತ್ತು. ಪ್ರಾಯಶಃ ಅವರಿಗೆ ಅದರ ಬೇಸಿಕ್ ಅರ್ಥನೇ ಗೊತ್ತಿಲ್ಲ ಅಂತೇಳಿ ನಾನು ಅನ್ಕೋತಾ ಇದ್ದೀನಿ. ಇವತ್ತೆಲ್ಲ ಸಕ್ಕರೆ ಫ್ಯಾಕ್ಟ್ರಿಯ ಆಡಳಿತ ಮಂಡಳಿಯವರನ್ನು ನಾವು ಕೇಳಿದಾಗ ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚಿಸಿದಾಗ ಮಾತ್ರ ಸಕ್ಕರೆ ಕಾರ್ಖಾನೆಗಳು ಲಾಭದಲ್ಲಿ ಬರಲಿಕ್ಕೆ ಸಾಧ್ಯ ಇದೆ. ಸಕ್ಕರೆ ಬೆಲೆಯನ್ನು ಅತಿ ಕಡಿಮೆ ಇರೋದ್ರಿಂದ ನಾವು ರೈತರಿಗೆ ಕೊಡ್ತಕ್ಕಂಥ ಬೆಲೆ ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದೆ ಅದಕ್ಕೆ ತಕ್ಕಂತೆ ಕೊಡ್ತಾ ಇದ್ದೇವೆ. ಮತ್ತೆ ರಾಜ್ಯ ಸರ್ಕಾರ ನಮ್ಗೆ ಹೆಚ್ಚುವರಿಯಾಗಿ ಎರಡು ನೂರು ರೂಪಾಯಿಗಳನ್ನು ಕೊಡ್ತಕ್ಕಂಥ ಹೊರೆಯನ್ನು ಹೇರಿಸಿದ್ದಾರೆ. ಆದರೂ ಸಹ ಅದನ್ನು ಕೊಡೋದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಬಹಳಷ್ಟು ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರುಗಳು ಹೇಳಿರುವುದನ್ನು ನಾವು ನೀವೆಲ್ಲರೂ ಕೇಳಿದ್ದೇವೆ. ಈ ರೀತಿ ಅನೇಕ ಆರೋಪಗಳು ಏನು ನಿನ್ನೆ ಮಾಡಿದ್ದಾರೆ ಅವೆಲ್ಲ ಸತ್ಯಕ್ಕೆ ದೂರವಾದಂಥ ಆರೋಪಗಳಿದ್ದಾವೆ. ಮತ್ತು ಕೆಲವೊಂದು ವಿಷಯದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬ್ರನ್ನ ಭಾಳ ಹಗುರವಾಗಿ ಅವರು ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಈ ಜಿಲ್ಲೆಯಲ್ಲಿ ಅನೇಕ ಹಿಂದಿನ ಸರ್ಕಾರದಲ್ಲಿರ್ಬೋದು, ಇವತ್ತಿನ ಸರ್ಕಾರದಲ್ಲಿರ್ಬೋದು, ಅನೇಕ ಜನಪರವಾದಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತವರು ಇಟಂಗಿಹಾಳ ಫುಡ್ ಪಾರ್ಕ್ ಬದಲ ನಿನ್ನೆ ಒಂದು ಮಾತನ್ನು ಹೇಳಿದ್ರು. ಇದನ್ನು ಪ್ರಾರಂಭಿಸಿ ಇದಕ್ಕೇನಾದರೂ ಒಂದು ಕಾಯಕಲ್ಪ ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇದಕ್ಕೆ ಚಾಲನೆ ಕೊಟ್ಟವರೇ ಎಂ ಬಿ ಪಾಟೀಲ್. ಇವತ್ತು ಅದು ಮಾಡೋದ್ರಲ್ಲಿ ಅನೇಕ ರೈತರಿಂದಾಗಿರ್ಬೋದು, ಸರ್ಕಾರದಿಂದಾಗಿರ್ಬೋದು ವಿಳಂಬ ಆಗಿದ್ದಕ್ಕೆ ನೀವು ಅವ್ರ ಮೇಲೆ ಆರೋಪ ಮಾಡ್ತೀರಪ್ಪ ಅಂದ್ರೆ ನೀವೇನಾದರೂ ಮಾಡ್ತಕ್ಕಂಥ ಸಾಧನೆ, ನಿಮ್ಮ ಸರ್ಕಾರ ಏನಾದರೂ ಮಾಡಿರ್ತಕ್ಕಂಥ ಸಾಧನೆ ಇಟ್ಕೊಂಡು ನಾವಿಂಥ ಒಂದು ಒಳ್ಳೆಯ ಕೆಲಸ ಜನರಿಗಾಗಿ ರೈತರಿಗಾಗಿ ಮಾಡಿದ್ದೀವಿ, ಅದನ್ನು ನಿಲ್ಲಿಸಿದ್ದಾರೆ ಅಂತಕ್ಕಂಥದ್ದು ಒಂದು ಆರೋಪ ಇಲ್ಲಿ ನಿಮ್ಮಲ್ಯಾಕ. ಪ್ರಾರಂಭ ಮಾಡಿದವರು ನಾವೇ, ಕೆಲವು ವಿಳಂಬ ಆಗಿದ್ದಕ್ಕೆ ನೀವೆಲ್ಲ ಈ ರೀತಿ ಆರೋಪ ಮಾಡ್ತಾ ಇದ್ದೀರಿ. ದಯಮಾಡಿ ನೀವು ಯಾವುದೇ ಜನಪರವಾದಂಥ ಕೆಲಸ ಆಗಲಿ, ರೈತ ಪರವಾದಂಥ ಕೆಲಸಗಳನ್ನಾಗಲಿ ಮಾಡುವುದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ ಅಂತೇಳಿ ನಿಮಗೆ ಜನ ಮನ್ಯಾಗ ಕೂಡಿಸಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಅನೇಕ ಗ್ಯಾರಂಟಿ ಯೋಜನೆಗಳನ್ನು ಕೊಡೋದ್ರ ಮುಖಾಂತರ ಎಲ್ಲ ಜನರ ಮನೆ ಮಾತಾಗಿ ಎಲ್ಲರಿಗೂ ಸಹಾಯ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದೆ. ನೀವೇನು ಮಾಡ್ತಾ ಇದ್ದೀರಿ, ಇದು ಆರೋಪ ಸತ್ಯಕ್ಕೆ ಸುಳ್ಳಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಮೊನ್ನೆ.